ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತ ಮತ್ತೊಂದು ವಿಶೇಷ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮದೇವಿ ಇವತ್ತಿನ ಸ್ಪೆಷಲ್?
ಆಂಟಿ, ಇವತ್ತಿನ ಸ್ಪೆಷಲ್ ಗೋಬಿ ಮಂಚೂರಿ ಮತ್ತು ಒಂದು ಡ್ರೈ ಗೋಬಿ ನೋಡಂಟಿ.
ಎರಡು ತರ.
ಹಾ, ಒಂದೇ ರೆಸಿಪಿ ಒಳಗನ ಎರಡು ಥರ ಯಾವ ರೀತಿ ಮಾಡೋದು ಅಂತೇಳಿ ನೋಡೋದು ನೋಡ್ರಿ.
ಅಂದ್ರ ಈಗಂತೂ ಎಲ್ಲಾರು ಹೆಚ್ಚಾಗಿ ಟ್ರೆಂಡ್ ಆಗಿ ನಡೆದ್ ಬಿಟ್ಟತಿ ಒಂಥರ ಏನಿದ ಡ್ರೈ ಗೋಬಿ.
ಗೋಬಿ ಅಂದ್ರೆ ಎಲ್ಲರಿಗೂ ಸ್ಪೆಷಲ್.
ಡ್ರೈ ಸ್ಪೆಷಲ್ ಆಗಿ ಅದ್ರಾಗ ಡ್ರೈ ಗೋಬಿನ ಜಾಸ್ತಿ ಒಂದೊಂದು ವಿಶೇಷವಾಗಿ ಮಾಡತ್ತಾರ, ಒಂದೊಂದು ಸ್ಪೆಷಲ್ ಅಂಗಡಿನ ಅದ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಅದಕ್ಕ ಮನ್ಯಾಗ ಅದನ್ನ ಆರೋಗ್ಯಕರವಾಗಿ ಬೇರೆ ಅದು ಇದು ಹಾಕಿ ಎಂತೆಂಥದ್ದು ಏನೇನು ಹಾಕಿ ಮಾಡೋಕ್ಕಿಂತ ನಾವು ಮನ್ಯಾಗ ಇರುವಂತ ಪದಾರ್ಥಗಳಿಂದ ವಿಶೇಷವಾಗಿ ಗೋಬಿ ಮಂಚೂರಿಯನ ಹಂಗಾದ್ರೂ ಕೂಡ ಡ್ರೈ ಗೋಬಿನ ಯಾವ ರೀತಿ ಮಾಡೋದು ಅಂತ ನೋಡೋಣಂತ.
ಹ್ಮ್
ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ.
ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ.
ಹಂಗಾರ ಆಂಟಿ, ತಡ ಯಾಕೆ ಮಾಡೋದ್ವಾ, ಬಡ ಬಡ ಮಾಡೋಣ ನಡಿ.
ಗೋಬಿ ಮಂಚೂರಿ ಮಾಡಿಬಿಡೋಣ ಬಾ.
ಇದೇನು ಫಾಸ್ಟ್ ಫುಡ್ ಅಲ್ಲ ಇದು, ನಾವು ಮನ್ಯಾಗ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಬಿಡೋಣಂತ.
ಹಾ, ಫಾಸ್ಟ್ ಫುಡ್. ಹಾ, ಬಾ.
ಬರ್ರಿ ಹಂಗಾರ. ಆಂಟಿ, ಒಲಿ ಪೂಜೆ ಮಾಡ್ತಾನೆ ನೋಡ್ರಿ.
ಮಾಡು.
ಏ ಅವ್ನು ತೊಗೊಬಿಡ ಬಿಡು. ಓಯ್ ತೊಂಬ ಆಂಟಿ, ಇದು ಗೋಬಿ ಕುದ್ಸಾಕಂತೇಳಿ ನೀರು ಹೆಸ್ರಿಡ್ತಾನೆ ನೋಡ್ರಿ.
ಹಾ.
ಅಷ್ಟ್ರೊಳಗೆ ಹೆಚ್ಕೊಂಡು ಕುದಿಯಾಕಿಡು. ಸ್ವಲ್ಪ ಉಪ್ಪು ಹಾಕ್ತಾನೆ ಆಂಟಿ, ಬಾಯಿ ಮುಚ್ಚಿಬಿಡ್ತಾನೆ ಅವನು.
ಸಣ್ಣಗೆ ಹೆಚ್ಕೊತೇನು ಮಾಡಿ ಅದನ್ನ.
ಹಾಂ, ಹೆಚ್ತಾನಂಟಿ.
ಅಷ್ಟ ನೀರು ಅಂತೂ ಹೆಂಗಿದ್ರು ಕುದಿಯಾಕತ್ತಾವು, ಸ್ವಲ್ಪ ಹಾಕಿಬಿಡೋಣ.
ಹ್ಞೂ ಹ್ಞೂ ಸಾರು ಮಾಡಕ್ಕೆ ತೊಗೊಂಡ್ರಿ.
ಹ್ಞೂ ಆಂಟಿ, ಅವನ್ನ ನೀರು ಹಾಕಿ ತೊಳೆದು ಕುದಿಯಾಕ ಹಾಕ್ತೇನೆ ನೋಡ್ರಿ. ನೀರು ಹೆಸ್ರು ಬಂದಾವ ತೆಗೆದು ನೋಡ್ಲೆ.
ಬಂದೋಗ್ತಾವ ತಗೋ.
ಅದಕ್ಕೆ ಹಾಕ್ತಾನೆ. ಹಾಂ, ಅದಕ್ಕೆ ಹಾಕಿ
ಏನ್ ಹಾಕತ್ತೀವ?
ಸ್ವಲ್ಪ ಅರ್ಶಿನ ಹಾಕ್ತೇನೆ ನೋಡಿ ಆಂಟಿ.
ಅರ್ಶಿನ ಪುಡಿ.
ಹ್ಞೂ, ಇಷ್ಟ ಕುದಿಲ್ಲ ಆಂಟಿ ಇವ, ಬಾಯಿ ಮುಸ್ತಾನೆ. ಇಳಿ ಬಿಡ್ತಾನೆ ನೋಡ್ಬಾ ಇವನ್ನ. ಹ್ಞೂ
ಬೆನ್ಸ್ಕೊಂತದ ಬಿಸಿನೀರಾಗ ಮಸಾಲೆ ರೆಡಿ ಮಾಡೋಣ ಬಾ.
ಹ್ಞೂ ಹ್ಞೂ ಬರ್ರಿ. ಹ್ಞೂ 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 ಬಸೀರಂಗಾರ.
ಬೆಂದಾವ ನೋಡು, ಇನ್ನ ಬಸದ್ ಬಿಡ್ತಾನಿ. ಮಾದೇವಿ, ಇದನ್ನ ಬೇರೆ ಒಂದು ಇದಕ್ಕೆ ತೆಗೆದು ಬಿಡ್ತಾನಿ.
ಹ್ಞೂ
ಸರಿಯಾಕ ಎಣ್ಣೆ ಅಂತ ಹಾಕೇ ಬಿಡ್ತಾನಿ.
ಹ್ಞೂ
ಅಂದ್ರ ಉರಿ ಐತಲ್ಲ, ಕಾದ್ ಬಿಡ್ತೈತಿ ನಾವು ಕಲ್ಸೋ ಅಷ್ಟೊತ್ತಿಗೆ.
ಪಾತ್ರ.
ಮಾದೇವಿ, ಗೋಬಿನ ಹೆಂಗಿದ್ರು ತೊಳೆದು ಬಿಸಿನೀರಾಗ ಹಾಕಿ ಬೇಯಿಸಿ ಇಟ್ಕೊಂಡಿದ್ದಾಗೈತಿ.
ಹ್ಞೂ ಹ್ಞೂ
ಈಗ ಏನೇನು ಹಾಕುತ್ತಪ್ಪ ಅಂತಂದ್ರ ಫಸ್ಟ್ ಇದು ಕಾರ್ನ್ಫ್ಲವರ್, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದ್ಲೇಕ್ ಮಿಕ್ಸ್ ಮಾಡ್ಕೊಂಡು ಕಲಿಸ್ಬಿಡೋಣಂತ. ಕಲ್ಸಿದ್ದಾತು ಇದನ್ನ ಎಣ್ಣಿನ ಕಾದತಿ ಬಡ ಬಡ ಬಿಟ್ಬಿಡ್ತಾನೆ ನೋಡು ಒಂದೊಂದೊಂದೊಂದು.
ಹ್ಞೂ ಹ್ಞೂ ಬಿಡ್ರಿ.
ಮಾಡೋದಾತನ ಆಂಟಿ?
ಮುಗೀತ್ ನೋಡುವ ಮಾಡೋದ.
ಹ್ಞೂ.
ಈಗ ಗೋಬಿನ ಕರ್ದದ್ದಾತ, ಇನ್ನ ಒಗ್ಗರಣೆ ಕೊಡೋಣ.
ಹ್ಞೂ. ಏಳೂರು ಹಂಗಾರೆ.
ಈಗ ಡ್ರೈ ಗೋಬಿ ಅಂತೂ ರೆಡಿ ಆದವ.
ಹ್ಞೂ.
ಇನ್ನ ಗೋಬಿ ಮಂಚೂರಿಯನ್ ಮಾಡೋಣ.
ಹ್ಞೂ. ನಮ್ಮ ದೀಕ್ಷು ಗೋಬಿ ತಿನ್ನಕತ್ಲ.
ಆಕಿ ನಿನ್ನ ಮಗಳಂದ್ರೆ ಏನು, ಎಲ್ಲಾರ್ಗೂ ದೇವ್ರಕ್ಕಿಂತ ಎಡಿ ಮೊದ್ಲಾಕಿಗೆ.
ಹೌದು, ಸಣ್ಣ ಮಕ್ಕಳ ದೇವ್ರಂಟಿ.
<laughs> ಅದಕ್ಕೆ ಸುಮ್ಮನೆ ಆಗ್ಬಿಡ್ತೇವೆ ನಾವು, ಆಕಿನ ದೇವ್ರ ಅಂತೇಳಿ.
ಹ್ಞೂ.
ಸುಬ್ಬಿ ಎಣ್ಣೆ ತೆಗದೆ ಮಾದೇವಿ?
ಹ್ಞೂ, ಎಣ್ಣೆ ತೆಗೆದು ನೋಡಂಟಿ.
ಹಾಂ
ಒಗ್ಗರಣೆಗೆ ಹಾಕ್ಬೇಕಲ್ಲ,
ಹ್ಞೂ
ಒಗ್ಗರಣೆಗೆ ಎಣ್ಣೆ.
ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಅಲ್ಲ ಬೆಳ್ಳುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡನಲ್ಲ, ಹಾಕ್ತಾನೆ ನೋಡ್ರಿ ಎಣ್ಣೆ ಒಳಗೆ.
ಹ್ಞೂ ಹಾಕುವ. ಉಳ್ಳಾಗಡ್ಡಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವ ನೀವು.
ಹ್ಞೂ. ಹಾಂ, ಸಣ್ಣಗೆ ಹೆಚ್ಚಿಟ್ಟಿದ್ದು.
ಹ್ಞೂ
ಏನಂದ್ರೆ ಅದಕ್ಕೆ ರೆಡ್ ಚಿಲ್ಲಿ, ಕೆಂಪು ಮೆಣಸಿನ್ಕಾಯಿ ಹಿಂಡಿ, ಹಂಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಖಾರ.
ಹ್ಞೂ ಅಂದ್ರೆ ಇದು red chilli sauce, green chilli sauce ಬದ್ಲಿ ಇದು.
ಹಾಂ,
ಸುಮ್ಮನೆ ಅಂಗಡ್ಯಾಗ ತಂದು ಎಂತೆಂಥದ್ದು ಇದ್ರ ಮಾಡೋಕ್ಕಿಂತ
ಮನ್ಯಾಗ ಇದ್ದದ್ದನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು.
ಆದಷ್ಟು ಮನ್ಯಾಂದ ಉಪಯೋಗಿಸೋದು.
ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಏನು ಮಾದೇವಿ ಅದು?
ಇದು ಆಂಟಿ
ಹಾಂ
ಕಾರ್ನ್ಫ್ಲೋರ್ ಆಂಟಿ.
ಹ್ಞೂ
ಸ್ವಲ್ಪ ಕಲಿಸಿ ಹಾಕ್ಬೇಕು ನೋಡ್ರಿ ಅದಕ್ಕೆ.
ಕಲ್ಸಕತ್ತೀಯ?
ಹ್ಞೂ ಆಂಟಿ, ಸ್ವಲ್ಪ ಸೋಯಾ ಸಾಸ್.
Soya sauce.
ಹ್ಞೂ.
ಹ್ಞೂ
ಸ್ವಲ್ಪ ಟೊಮೆಟೊ ಸಾಸ್. ನೆಕ್ಸ್ಟ್ ಆಂಟಿ, ಇದೇನು ಕಾರ್ನ್ಫ್ಲೋರ್ ಇದು ಮಾಡಿ ಇಟ್ಕೊಂಡು ಕಲಿಸಿ ಇಟ್ಕೊಂಡಲ್ಲ, ಅದನ್ನ ಹಾಕ್ತಾನೆ ನೋಡ್ರಿ.
ಹ್ಞೂ ಹಾಂ ಹ್ಞೂ
ಆಂಟಿ, ಕೊತ್ತಂಬರಿ, ಹಂಗ ಸ್ವಲ್ಪ ಗೋಬಿ,
ಹಾಂ. ಕರ್ದಿಟ್ಕೊಂಡಂತ ಗೋಬಿ.
ಟೊಮೆಟೊ, ಸ್ವಲ್ಪ ಲಿಂಬೆ ಹಣ್ಣಿಂದ ರಸ ಹಾಕ್ತಾನೆ ನೋಡ್ರಿ. ಹಂಗ ಸ್ವಲ್ಪ ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಪುಡಿ ಮಾಡ್ಕೊಂಡು ಇದಿಷ್ಟು ಮಿಕ್ಸ್ ಮಾಡಿ ಇಳಿ ಬಿಡ್ತಾನೆ ನೋಡ್ರಿ ಆಂಟಿ.
ತಡಿ. ಹಾಂ, ರೆಡಿ ಆತಾವ, ಇಳಿ ಬಿಡು.
ರೆಡಿ ಆತು ಈಗ ಇದು. ಆಂಟಿ, ಮ್ಯಾಗ ಸ್ವಲ್ಪ ಕ್ಯಾಬೇಜ್, ಸ್ಪ್ರಿಂಗ್ ಆನಿಯನ್,
ಉಳ್ಳಾಗಡ್ಡಿ ತಪ್ಲ.
ಇದಿಷ್ಟನ್ನು ಹಾಕಿದೆಲ್ಲ ಈಗ ರೆಡಿ ಆತಂಟಿ ಇದು.
ಗೋಬಿ ರೆಡಿ ಆತಾ?
ನಾನು ಹೆಗಲ್ದೊಳಗೆ ನೈವೇದ್ಯ ಒಂದು ಮಾಡ್ಬಿಡು. ಇಲ್ಲೇ ಡ್ರೈ ಗೋಬಿ ರೆಡಿ ಆಗೈತಿ. ಇದು ಗೋಬಿ ಮಂಚೂರಿಯನ್.
ಗೋಬಿ ಮಂಚೂರಿಯನ್.
ನನ್ಕ ಇಟ್ಟೆ.
ಕಲ್ಲಪ್ಪಜ್ಜ, ಗುಡ್ಡೂರ್ ಕರೆಯಮ್ಮ, ಉಡ್ಸಮ್ಮ, ಬಾಣತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲ ದೇವರಿಗೂ ನೈವೇದ್ಯ ಮುಟ್ಲಿ. ಫಾಸ್ಟ್ ಫುಡ್ ಆಗಿ, ಸ್ಪೆಷಲ್ ಆಗಿ, ಆಮೇಲೆ ಆರೋಗ್ಯಕರವಾಗಿ ಮನ್ಯಾಗ ಯಾವ ರೀತಿ ಮಾಡ್ಕೋಬಹುದು ಗೋಬಿ ಮಂಚೂರಿನ ಹಂಗೆ ಡ್ರೈ ಗೋಬಿನ ಅನ್ನುವಂಥದ್ದನ್ನ ನೋಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು. ಮನೆಗಿರುವಂಥ ಪದಾರ್ಥಗಳಿಂದ ಮಕ್ಳು ಕಾಡಕತ್ತಾಗದು ಪಟ್ನ ಮಾಡಿಕೊಟ್ಬಿಡ್ರಿ, ಹೊರಗಿಂದ ತರಿಸಿ ತಿನ್ನೋಕ್ಕಿಂತ. ನೀವು ನೋಡಿದ್ರಲ್ಲ, ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡಿಬಿಡ್ರಿ.
ಹೊಸದಾಗಿ ಏನಾರ ಟ್ರೈ ಮಾಡಿದಾಗ, ತಿನ್ಬೇಕು ಅನ್ನಿಸ್ದಾಗ ಅಥವಾ ಮಾಡ್ಬೇಕು ಅನ್ನಿಸ್ದಾಗ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು ರೆಸಿಪಿ ರೀ ಇದು. ಆಮೇಲೆ ಹೊರಗಡೆ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಉತ್ತಮ. ಎಲ್ಲರಿಗೂ ಆಕ್ಕೇತಿ, ನಾವು ಆಮೇಲೆ ಮಾಡಿದ್ದು ತೃಪ್ತಿಕರ ಅನಿಸ್ತಿರ್ತೈತಿ. ಹಂಗೆ ಈಸಿಯಾಗಿ ಮಾಡುವಂಥ ಗೋಬಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಬರ್ರಿ ಎಲ್ಲರೂ,
ಡ್ರೈ ಗೋಬಿನೂ ಮಸ್ತ್ ಆಗ್ಯಾವ, ಹಂಗೆ ಗೋಬಿ ಮಂಚೂರಿನೂ ಮಸ್ತ್ ಆಗೈತೆ ನೋಡ್ರಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಆಂಟಿ, ಹಂಗಾರ ಗೋಬಿ ಹೆಂಗಾಗ್ಯಾವ ನೋಡ್ಬಿಡವ.
ನೋಡೇ ಬಿಡೋಣ ಬರ್ವ.
ಡ್ರೈ ಗೋಬಿ ಅಂತೂ ಭಾರಿ ಕಾಣಕತ್ತಾವ.
ಡ್ರೈ ಗೋಬಿ ಎಷ್ಟೊಂದು ಮಸ್ತ್ ಕ್ರಿಸ್ಪಿ ಆಗೈತೆ ನೋಡು.
ಈಗಿನ ಟ್ರೆಂಡ್ ಆಗ್ಬಿಟ್ಟೈತಿ ಇದ ಡ್ರೈ ಗೋಬಿನ. ಮಸ್ತ್ ಆಗ್ಯಾವ ಎರಡು.